ಜೋಳದ ರೊಟ್ಟಿ ಮಾಡುವ ವಿಧಾನ: ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ತಾ ಇರಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕೋದು, ಮಿಕ್ಸ್ ಮಾಡೋದು. ನೀವು ಇದೇ ರೀತಿ ಮಿಕ್ಸ್ ಮಾಡಿ ನೋಡಿ. ಇವಾಗ ರೆಡಿ ಆಯಿತು, ಮಿಕ್ಸ್ ಆಯಿತು ಚೆನ್ನಾಗಿ. ಇವಾಗ ರೊಟ್ಟಿ ಮಾಡೋದು. ಫಸ್ಟು ಸ್ವಲ್ಪ ಜೋಳದ ಹಿಟ್ಟು ಹಾಕ್ಕೊಂಡು ಇವಾಗ ಅದ್ರ ಮೇಲೆ ನೀಟಾಗಿ ಇದೇ ಥರ ರೊಟ್ಟಿ ಮಾಡ್ಕೋಬೇಕು. ಇವಾಗ ನೋಡಿ, ಹಿಂಗೆ ನೀಟಾಗಿ ಬರಬೇಕು. ಇವಾಗ ಇದು ಆಯಿತು. ಇದು ಸೌದೆ ಒಲೆ ಮೇಲೆ ಮಾಡ್ತಾ ಇರೋದು ನೋಡಿ. ಅಲ್ಲಿ ಒಲೆ ಕಾಣಿಸ್ತಾ ಐತೆ. ಸ್ವಲ್ಪ ಅದು ಬಿಸಿ ಆಗಬೇಕು. ಬಿಸಿ ಆದಮೇಲೆ ಇವಾಗ ಅದ್ರ ಮೇಲೆ ನೋಡಿ, ಇವಾಗ ಹಾಕಿರೋದು ಒಲೆ ಮೇಲೆ ಮಾಡ್ತಾ ಇರೋದು. ಎಣ್ಣೆ ಏನು ಹಾಕಲ್ಲ, ನೀರಲ್ಲಿ ಸ್ವಲ್ಪ ಬಟ್ಟೆ ಹಾಕಿ ಅದರ ಮೇಲೆ ಎಲ್ಲ ಎಣ್ಣೆ ಥರ ಸುಮ್ಮನೆ ಹಂಗೆ ಇದು ಮಾಡೋದು. ರೊಟ್ಟಿ ಚೆನ್ನಾಗಿ ಬರುತ್ತೆ, ಬಿಸಿ ರೊಟ್ಟಿ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಇವಾಗ ಆಯಿತು, ಇನ್ನೊಂದು ಕಡೆ ತಿರುಗಿಸ್ತಾ ಇದ್ದಾರೆ. ಈ ಕಡೆ ಇನ್ನೊಂದು ರೊಟ್ಟಿ ರೆಡಿ ಮಾಡ್ತಾ ಇದ್ದಾರೆ. ಆಯ್ತು, ಇದು ಎರಡನೇದು ಇನ್ನೊಂದು.
ನೋಡಿ, ಇವಾಗ ಜೋಳದ ರೊಟ್ಟಿ ರೆಡಿಯಾಗಿದೆ. ಚಟ್ನಿ ಜೊತೆ ತಿನ್ನಲು ರೆಡಿ.